ಯೂಟ್ಯೂಬ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ನಾವು ಅಂದ್ಕೊಂಡಂಗೆ ಅಲ್ಲ ಯೂಟ್ಯೂಬು. ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವರ್ಷಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಟಾಪಿಕ್ ಏನು ಅಂತ ಶುರು ಮಾಡೋಣ ಬನ್ನಿ. ನೀವು ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ, ನೀವು ತಪ್ಪು ದಾರಿ ಹಿಡಿತಾ ಇದ್ದೀರಾ, ಒಂದು ಸಾವಿರ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೊಳಕ್ಕೋಸ್ಕರ ನೀವು ಯಾವ್ದಾವುದೋ ಪ್ಲೇಸ್ಟೋರಲ್ಲಿ ಸಿಗುವಂಥ ಎ ಪಿ ಕೆ ಅಪ್ಲಿಕೇಶನ್ ಮುಖಾಂತರ ಹತ್ತು ಸಬ್ಸ್ಕ್ರೈಬರು ಅಂತ ಎಲ್ಲ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಮಾಡ್ಕೋತಾ ಇದ್ದಾರೆ. ಈ ರೀತಿ ಏನಾದರೂ ನೀವು ಮಾಡಿಕೊಂಡ್ರೆ ನಿಮ್ಮ ಚಾನಲ್ಲು ಯಾವುದೇ ರೀತಿ ಮೋನೋ ಆಗುತ್ತೆ. ಮೋನೋ ಆದಮೇಲೆ ವೈಟಿ ನೋಡ್ತಾನೆ ಇರುತ್ತೆ, ಡಿಮಾನಿಟೈಸ್ನ ಮಾಡುತ್ತೆ. ಯಾವ್ಯಾವ ರೀತಿ ಮಾಡುತ್ತೆ, ಯಾವ್ಯಾವ ರೀತಿ ನೀವು ಮಾಡ್ಕೋಬಾರ್ದು, ಯಾವ್ಯಾವ ರೀತಿ ತಪ್ಪು ಮಾಡಬಾರ್ದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಡೆ ತನಕ ಸ್ಕಿಪ್ ಮಾಡಿದೆ ಈ ವಿಡಿಯೋನ ನೋಡಿ. ಒಂದು ಯೂಸ್ಫುಲ್ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಏನು ಅಂತ ನೋಡೋಣ. ಯಾವ್ಯಾವ ತಪ್ಪು ಮಾಡ್ತಾ ಇದ್ದೀರಾ ಅಂತ ನೋಡೋದಾದರೆ, ಈಗ ಪ್ಲೇಸ್ಟೋರಲ್ಲಿ ತುಂಬ ಅಪ್ಲಿಕೇಶನ್ ಇದ್ದಾವೆ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೊಳಕ್ಕೋಸ್ಕರ. ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೋತೀರಾ, ಅಲ್ಲಿ ಒಂದು ಹತ್ತು ಸಬ್ಸ್ಕ್ರೈಬರ್ನ ಮಾಡ್ಕೋತೀರಾ. ಇನ್ನೇನು ಒಂದು ಸಾವಿರ ಸಬ್ಸ್ಕ್ರೈಬರ್ಗೆ ಒಂದು ನೂರು ಇನ್ನೂರು ಇರುತ್ತೆ ನಿಮಗೆ. ಒಂದು ಏಯ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಒಂದು ಒನ್ ಕೆ ಸಬ್ಸ್ಕ್ರೈಬರ್ ಆದರೆ ಯೂಟ್ಯೂಬ್ ಚಾನಲ್ಲು ಒಂದಂತ ಮುಗೀತು, ಆಯಿತಾ. ಒನ್ ಕೆ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ಆ ಟೈಮಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ನ ನೀವು ಕಂಪ್ಲೀಟ್ ಮಾಡ್ಕೊಂಡ್ರಿ. ಅದಕ್ಕೋಸ್ಕರ ನೀವು ಎ ಪಿ ಕೆ ಅಲ್ಲಿ ಆಮೇಲೆ ಪ್ಲೇಸ್ಟೋರಲ್ಲಿ ಸಿಗುವಂಥ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಏನೋ ಸಬ್ಸ್ಕ್ರೈಬರ್ನ ಮಾಡ್ಕೊಂಡ್ರಿ. ಮಾಡಿಕೊಂಡ್ರೆ ಹತ್ತಿಪ್ಪತ್ತು ಏನೋ ವೈಟಿ ಒಂದ್ಸಲ ಬಿಡ್ತು. ನೆಕ್ಸ್ಟು ಏನು ಮಾಡ್ತೀರಾ ನೀವು, ಅದೇ ರೀತಿ ಮಾಡ್ತಾನೆ ಇರ್ತೀರ. ಮೋನೋ ಆದಮೇಲೆ ನಿಮ್ಮ ಚಾನಲ್ ಕೂಡ ಆಮೇಲೂ ಮಾಡ್ತಾನೆ ಇರ್ತೀರ. ಒಂದಲ್ಲ ಒಂದಿನ ವೈಟಿ ನೋಡ್ತಾನೆ ಇರುತ್ತೆ, ಒಂದ್ಸಲ ವಾರ್ನಿಂಗ್ ಕೊಡುತ್ತೆ. ಮತ್ತೆ ಮತ್ತೆ ನಾವು ಅದೇ ರೀತಿ ತಪ್ಪು ಮಾಡ್ತಾಯಿದ್ರೆ ಚಾನಲ್ನೇ ಡಿಲೀಟ್ ಮಾಡುತ್ತೆ. ಹಾಗೆ ಇನ್ನು ಇನ್ನೊಂದೇನು ತಪ್ಪು ಮಾಡ್ತಾ ಇದ್ದೀರಾ ಅಂದರೆ, ಇವಾಗ ದುಡ್ಡು ಕೊಟ್ಟು ನಾವು ಸಬ್ಸ್ಕ್ರೈಬರ್ನ ಮಾಡ್ಕೊಡ್ತೀವಿ ಕೊಡಿ ಅಂತ ಕೇಳ್ತಾರೆ. ಅಲ್ಲಿ ಜೆನ್ಯೂನಾಗಿ ಸಬ್ಸ್ಕ್ರೈಬರ್ನ ಅವ್ರು ಕೊಟ್ಟರೇನು ಪ್ರಾಬ್ಲಮ್ ಆಗಲ್ಲ. ಆದರೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಕಂಪ್ಯೂಟ್ರಲ್ಲಿ ನೂರು ಟ್ಯಾಬ್ನ ಓಪನ್ ಮಾಡಿಕೊಡ್ತಾರೆ. ಒಂದು ಕಂಪ್ಯೂಟ್ರಲ್ಲಿ ಬೇರೆ ಬೇರೆ ರೀತಿ ಅವರೇ I D create ಮಾಡಿಕೊಂಡು ಚಾನಲ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಡ್ತಾರೆ. ಅದು ಕಡೆ ತನಕ ಇರಲ್ಲ, ಆಯಿತಾ. ಆ ವ್ಯೂವರು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಲ್ಲ.
ಆಯಿತಾ? ಅವರೇನು ಸುಮ್ಮನೆ ಚಾನಲಲ್ಲಿ ಇರುತ್ತೆ ಅಷ್ಟೆ, ಆ ರೀತಿ ಮಾಡ್ಕೊಡ್ ಮಾಡಿಕೊಡ್ತಾರೆ. ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಯಾವುದೇ ಸಬ್ಸ್ಕ್ರೈಬರ್ ಆಗಲಿ ಜೆನ್ಯೂನ್ ಆಗಿ ಬರಬೇಕು, ಆಯಿತಾ? ಈಗ ನನ್ನದೇ ಚಾನಲಲ್ಲಿ ಜೆನ್ಯೂನ್ ಆಗಿ ಸಬ್ಸ್ಕ್ರೈಬರ್ ಇದ್ದಾರೆ. ಈಗ ಜೆನ್ಯೂನ್ ಆಗಿ ಸಬ್ಸ್ಕ್ರೈಬರು ಇದ್ದರೂ ಕೂಡ ಇವಾಗ ವಿಡಿಯೋಗಳು ರನ್ ಆಗ್ತಾಯಿಲ್ಲ. ಯಾಕೆಂದರೆ ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಒಬ್ಬರು ಇಬ್ಬರು, ಒಂದು ಮೂರು ಜನ ಅಲ್ಲ, ಒಂದು ಮನೇಲಿ ಒಂದು ಎರಡು ಚಾನಲಾದ್ರು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ನಾನು ಯೂಟ್ಯೂಬ್ ಮಾಡಬೇಕು, ಯೂಟ್ಯೂಬಿಂದ ದುಡ್ಡು ಬರುತ್ತಪ್ಪ, ಎಲ್ಲ ಯೂಟ್ಯೂಬ್ ಮಾಡಬೇಕು ಯೂಟ್ಯೂಬ್ ಮಾಡಬೇಕು ಅಂತ ಯೂಟ್ಯೂಬಿಗೆ ಬಂದುಬಿಟ್ಟಿದ್ದಾರೆ. ಅವ್ರು ಅಂದ್ಕೊಂಡಿರೋ ಥರ ಅಲ್ಲ ಯೂಟ್ಯೂಬು. ಯೂಟ್ಯೂಬ್ನ ಯಾರು ಸ್ಟಾರ್ಟ್ ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಎಡಿಟಿಂಗ್ ಏನು, ಅದು ವಾಯ್ಸ್ ಓವರ್ ಕೊಡೋದು ಹೆಂಗೆ, ಎಡಿಟ್ ಮಾಡೋದು ಹೆಂಗೆ, ತಮ್ನೇಲ್ ಕ್ರಿಯೇಟ್ ಮಾಡೋದು ಹೆಂಗೆ, ಸ್ವಲ್ಪ ಮಿಸ್ ಆದ್ರೂ ಮತ್ತೆ ವಿಡಿಯೋ ಮಾಡಬೇಕು, ಎಷ್ಟು ಕಷ್ಟ ಇರುತ್ತೆ ಅಂತ ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರುತ್ತೆ. ಎಲ್ಲರೂ ಹೇಳ್ತಾರೆ, ಈಗ ನಾನೇ ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಏ ಅವ್ಳಿಗೇನು ಮಾಡೋ ಕೆಲಸ ಇಲ್ಲ ಯೂಟ್ಯೂಬ್ ಮಾಡ್ತಾರಪ್ಪ ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ಯೂಟ್ಯೂಬ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ನಾವು ಅಂದ್ಕೊಂಡಂಗೆ ಅಲ್ಲ ಯೂಟ್ಯೂಬು. ನೀವು ಕೂಡ ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಿ, ಹಾಗೆ ಶಾರ್ಟ್ಸ್ ವೀಡಿಯೋ ಹಾಕಿ, ಶಾರ್ಟ್ಸ್ ವೀಡಿಯೋ ಜಾಸ್ತಿ ಹಾಕಿ. ಅದರಿಂದ ನೀವು ಒಂದು ತಿಂಗಳಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ನ ನೀವು ಇನ್ಕ್ರೀಸ್ ಮಾಡ್ಕೋಬೋದು, ಆಯಿತಾ? ನಾನು ಕೂಡ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ನಾನು ಯಾವ ರೀತಿ ಸಬ್ಸ್ಕ್ರೈಬರ್ನ ಮಾಡಿಕೊಂಡೆ ಅಂತ ಏನಾದರೂ ನಿಮಗೆ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ರಿಲೇಟೆಡ್ ವಿಡಿಯೋ ಮಾಡಿ ಅಪ್ ವಿತ್ ಪ್ರೂಫ್ ಸಮೇತ ವಿಡಿಯೋ ಅಪ್ಲೋಡ್ ಮಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching my video.
Yeah.